Hi hello friends, welcome back to my channel. ನಮ್ಮ ಜಿಲ್ಲೆ ದಾವಣಗೆರೆ. ದಾವಣಗೆರೆಗೆ ಇದ್ದಂಥ ಮುಂಚಿನ ಹೆಸರು ದೇವನಗರಿ ಅಂತ ಹೇಳಿಬಿಟ್ಟು, ದೇವನಗರಿ ಅಂತ ಹೇಳಿದರೆ ಅತಿ ಹೆಚ್ಚು ದೇವಾಲಯಗಳನ್ನು ಉಳ್ಳಂಥ ನಗರಿ ದೇವನಗರಿ. ಹಾಗಾಗಿ ನಮ್ಮ ದಾವಣಗೆರೆ ಮತ್ತು ದಾವಣಗೆರೆ ಜಿಲ್ಲೆಯಲ್ಲಿ ಇರುವಂಥ ಅಷ್ಟು ಹಳ್ಳಿಗಳಲ್ಲೂ ಅತಿ ಹೆಚ್ಚು ದೇವಾಲಯಗಳು ಇದ್ದಾವೆ. ಅದೇ ರೀತಿ ನಮ್ಮ ಊರು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಕರೆಕಟ್ಟೆ ಕುಗ್ರಾಮ. ನಮ್ಮ ಊರಿನಲ್ಲೂ ಸಹ ಹೆಚ್ಚು ದೇವಾಲಯಗಳು ಇದ್ದಾವೆ. ಹಾಗೆ ದಸರಾದಲ್ಲಿ ದಸರಾ ಮೈಸೂರು ಜಂಬೂ ಸವಾರಿ ಯಾವ ಥರ ಅದ್ಧೂರಿಯಾಗಿ ಆಗುತ್ತೆ, ಅದೇ ರೀತಿಯಾಗಿ ನಮ್ಮ ಊರಿನಲ್ಲಿ ಇರುವಂಥ ಗಾಳಿ ಮಾರಮ್ಮ ದೇವಸ್ಥಾನದ ಪಲ್ಲಕ್ಕಿ ಉತ್ಸವ ಹಾಗೆ ಕೆಂಡ ಅರ್ಚನೆಯು ಕೂಡ ಅದೇ ರೀತಿಯಾಗಿ ಅದ್ಧೂರಿಯಾಗಿ ಆಗುತ್ತೆ. ಆ ಅದ್ಧೂರಿ ಸಂಭ್ರಮಾಚರಣೆ ನಮ್ಮೂರಲ್ಲಿ ಯಾವ ರೀತಿ ಆಗುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಪಲ್ಲಕ್ಕಿ ಹೊತ್ಕೊಂಡು ಬರುವಂಥ ಭಕ್ತಾದಿಗಳಿಗೆ ನಮ್ಮ ಕೈಲಾದ ಸೇವೆ ಅಂತ ಹೇಳಿಬಿಟ್ಟು ಎಲ್ಲರಿಗೂ ಪಾನಕ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ರು ನಮ್ಮ ಮಾವ. ಹಾಗಾಗಿ ಎಲ್ಲರಿಗೂ ಪಾನಕವನ್ನು ಕೊಟ್ವಿ.
ನಮ್ಮ ಮಾವನ ಮನೆ ಅಲ್ಲಿ ಒಂದ್ ಕಡೆ ಪಾನಕ ವ್ಯವಸ್ಥೆ ಆಗಿತ್ತು, ಈಗ ಮತ್ತೆ ಇಲ್ಲಿ. ನನ್ನ ಆರಾಮ್ ನನ್ನ ಅಮ್ಮ ಆರಾಮ ಮಾಮ್ಸ್. ಹಾ, ಹುಬ್ರ ಹುಬ್ರ.
ಬೆಲ್ಲದ ಪಾನಕ, ಶ್ರೀ ಗಾಳಿ ಮಲ್ಲಮ್ಮ ಬೆಲ್ಲದ ಪಾನಕ ಸೂಪರ್.
ಏಯ್!
ಬನ್ನಿರಿ, ಕುಡೀರಿ. ಒನ್ ಮೋರ್, ಒನ್ ಮೋರ್ ಅನ್ಬೇಕು ಬೆಲ್ಲದ ಪಾನಕ ಇಲ್ಲಿ. ಒನ್ ಮೋರ್, ಒನ್ ಮೋರ್ ಅನ್ಬೇಕು ಬೆಲ್ಲದ ಪಾನಕ. ಒನ್ ಮೋರ್, ಒನ್ ಮೋರ್ ಅನ್ಬೇಕು ಇಲ್ಲಿ. ಓಹೋ, ಶಾಂತು ಸೇವಾ ಭಾಯಾರೋ ಶಾಂತು. ಒನ್ ಮೋರ್, ಒನ್ ಮೋರ್ ಅನ್ಬೇಕು ಬೆಲ್ಲದ ಪಾನಕ ಇಲ್ಲಿ. ಘೋಟ, ಘೋಟ, ಮೊದಲೇ ಘೋಟ. ಶ್ರೀ ಗಾಳಿ ಮಾರಮ್ಮ ಘೋಟ.
ಜೈ ಗಾಳಿ ಮಾರಮ್ಮ, ಜೈ.
ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಾಯ ಮಾಡಿದಂತ ಎಲ್ಲರಿಗೂ ಕೂಡ.
ಹಾಯ್ ಸಚಿನ್.
ದ್ವಿಚಕ್ರ ವಾಹನಗಳಾಗಲಿ ಅಥವಾ ಯಾವುದೇ ಒಂದು ವೆಹಿಕಲ್ಗಳಾಗಲಿ, ದಯವಿಟ್ಟು ಅದು ಮೈದಾನದಿಂದ ಹೊರಗೆ ಹೋಗಬೇಕು, ಇಲ್ಲ ಆ ದೇವಿಯ ಜಾಗದಿಂದ ಸ್ವಲ್ಪ ದೂರ ಇರಬೇಕಾಗಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ ಭಕ್ತರಲ್ಲಿ. ದಯವಿಟ್ಟು ಒಬ್ಬ ಗೀತೆ ಗೀತೆ ನಾಚರ್ ಮತ್ತ ಕೆಂಡ ಗೀತೆ ನಾಚೋ ಬಟ್ಟಿ ಅವಕಾಶ ನಾಚನ. ಆ ರಸ್ತೆ ಬಂದಂತ ಗಾಡಿಗಳು ಯಾವ ಕೂಡ ಅಲ್ಲಿ ಇರಬಾರ್ದು. ದಯವಿಟ್ಟು ಭಕ್ತರು ಪದೇ ಪದೇ ಹೇಳಿಸ್ಕೋಬಾರ್ದು. ತಮ್ಮ
ಇಡ.
Start, start.
ಸಹಕರಿಸಿ ಪ್ರಸಾದವನ್ನು ಪಡ್ಕೊಂಡು ಹೋಗಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತೇವೆ. ದೇವಸ್ಥಾನದ ಎಡಭಾಗದಲ್ಲಿ ಒಂದು ಬೈಕ್ ಇದೆ, ದಯವಿಟ್ಟು ದಯವಿಟ್ಟು ತೆಗೀರಿ.
One, two, three.
ದಯವಿಟ್ಟು ತೆಗೀರಿ. ಕೆಂಡದ ಬಳಿ ಯಾರು ಕೂಡ
ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ದಾನಿಯಾಗಿರುವಂತಹ ಅಭಿವೃದ್ಧಿಯ ನೇಕಾರ ಅಂತಾನೆ ಇವತ್ತಿನ ಇಡೀ ಕರೆಕಟ್ಟೆ ಇವಷ್ಟು ಅಭಿವೃದ್ಧಿ ಆಗಿದೆ ಅಂದರೆ ಇವರು ಮಾಜಿ ಶಾಸಕ ವಿರೂಪಣ್ಣರವರ ಶ್ರಮ. ದಯವಿಟ್ಟು ಕೂಡ ಎಲ್ಲರೂ ಕೂಡ ಪ್ರಸಾದವನ್ನ ಸ್ವೀಕರಿಸಿಕೊಂಡು ಹೋಗಬೇಕು.
ಉದ್ದೇಶ ಕೇಳ್ತಾ ಇದ್ದೀವಿ, ಯಾವುದೇ ಅನಾಹುತಗಳಾಗಬಾರ್ದು. ಇನ್ನೊಂದು ಮತ್ತೊಮ್ಮೆ ಹೆಮ್ಮೆಯ ವಿಷಯ ಮತ್ತೊಮ್ಮೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಡಾಕ್ಟರ್ ಪರಮೇಶ್ವರ್ ನಾಯ್ಕ್ ದೇವಾನಂದ್ ಇವರು ತುಂಬಾ ಬಡ ಕುಟುಂಬದಲ್ಲಿ ಬೆಳೆದು ಒಂದು ಉದ್ಯೋಗವನ್ನು ಪಡ್ಕೊಂಡು ರಾಷ್ಟ್ರ ಮಟ್ಟದಲ್ಲಿ ಅತ್ಯುತ್ತಮ ಕೃಷಿ ವಿಜ್ಞಾನಿ ಅಂತೇಳಿ ಒಂದು ದೊಡ್ಡ ಪ್ರಶಸ್ತಿನ ಪಡೆದಿರ್ತಾರೆ. ಅವರಿಗೆ ನಮ್ಮ ಕಮಿಟಿಯ ಪರವಾಗಿ ಹಾಗೆ ಎಲ್ಲ ಕೆಲವೇ ಕ್ಷಣಗಳಲ್ಲಿ ಕೆಲವೇ ಕ್ಷಣ ಆಗ್ತದೆ. ದಯಮಾಡಿ ಎಲ್ಲ ಭಕ್ತರು ಸ್ವಲ್ಪ ಸೈಡಿಗಿದ್ದು ಅವರ ಹಣವನ್ನ, ದೊಡ್ಡ ಹಣವನ್ನ ದೇಣಿಗೆ ರೂಪದಲ್ಲಿ ಕೊಟ್ಟಿರ್ತಾರೆ. ಅವರಿಗೆ ನಮ್ಮ ಕಮಿಟಿಯ ಪರವಾಗಿ ಹಾಗೂ ಗಾಣದ ಮಾರಮ್ಮ ದೇವಿಯ ಪರವಾಗಿ, ಸಮಸ್ತ ಭಕ್ತರ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅವರು ಅವರ ಕುಟುಂಬಕ್ಕೆ ದೇವರು ಸಕಲ ಆರೋಗ್ಯ ಕೊಟ್ಟು ಒಳ್ಳೆತನ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಮ್ಯಾಮ್, ನೀನು ಸ್ವಲ್ಪ ಹಿಂದೆ. ಮ್ಯಾಮ್, ನೀನು ಸ್ವಲ್ಪ ಹಿಂದೆ.
ಏ ಅಣ್ಣ, ಇನ್ ಬಾರಣ, ಇನ್ ಬಾರಣ, ಯೂಟ್ಯೂಬಿಗೆ ಬಾರಣ, ಇನ್ ಬಾರಣ. ನೀ ಅಡ್ಡ ಬಂದ್ರೆ ಹೆಂಗಣ್ಣ? ಬಾರಣ ಬೇಗ. ಏ ಇಸ ಮಠ ನಿಂತೀವಿ.
ಪೂಜೆ ಮಾಡಿದ್ವಿ ಅಣ್ಣ.
ಅಲ್ಲ ಅಣ್ಣ, ನೀನ್ ಸ್ವಲ್ಪ ಹಂಗೆ ಸರಿ ಅಣ್ಣ. ಹಾ.
ಮತ್ತೊಮ್ಮೆ ಭಕ್ತರಲ್ಲಿ ಮನವಿ, ಕೊಂಡಾಡ್ತೀರ ಆದ ನಂತರ ದೇವರ ಎಡಭಾಗದಲ್ಲಿ ಪ್ರಸಾದ ವ್ಯವಸ್ಥೆ ಇರುತ್ತೆ. ಎಲ್ಲರೂ ಕೂಡ.
ಚಿತ್ರ ಹತ್ಕಣ ಹತ್ಕಣ.
ಪಲ್ಲಕ್ಕಿ ಮೇಲೆ ಇರುವಾಗ ಯಾರು ಕೈಯನ್ನು ಹಾಕಬಾರದು. ದಯವಿಟ್ಟು ಭಕ್ತರಲ್ಲಿ ಮನವಿ ಮಾಡ್ಕೊತೀವಿ. ಪಲ್ಲಕ್ಕಿಯನ್ನು ಮುಟ್ಲಿಕ್ಕೆ ಹೋಗಬಾರದು.
ಇದಾಗಿತ್ತು ಫ್ರೆಂಡ್ಸ್ ನಮ್ಮ ಊರಿನ ದಸರಾ ಸಂಭ್ರಮಾಚರಣೆ. ಹಾಗೆ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you ಅಂತ ಹೇಳ್ತಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.